Hi friends, ನಾನು ಮಾಡ್ತಾ ಇರೋ ರೆಸಿಪಿ ನೀರು ದೋಸೆ. ನೀರು ದೋಸೆಗೆ ಒಂದು ಗ್ಲಾಸ್ ಅಕ್ಕಿನ ಒಂದು 3-4 ಸಲ ತೊಳ್ಕೊಬೇಕು. ಇವಾಗ ಇದು 4 ಸಲ ತೊಳ್ಕೊಂಡಿದ್ದಾಗಿದೆ. ನಾನು ಯೂಸ್ ಮಾಡ್ತಾ ಇರೋ ಅಕ್ಕಿ ಇದು ರೇಷನ್ ಅಕ್ಕಿ. ನೀವು ಇದಕ್ಕೆ ರೇಷನ್ ಅಕ್ಕಿ ತಗೊಳೋದೇ ಒಳ್ಳೆಯದು. ಅಕ್ಕಿ ಮುಳುಗೋಷ್ಟು ನೀರು ಹಾಕೊಂಡಿದ್ದೀನಿ. ಇದು ನೈಟ್ ನಾನು ಒಂದು 10 ಗಂಟೆಗೆ ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ಒಂದು 5-6 ಗಂಟೆ ತನಕನೂ ಇದು ಹೀಗೆ ನೆನಿಬೇಕು. ಓವರ್ ನೈಟ್ ನೆನೆಸಿರೋ ಅಕ್ಕಿ ಇವಾಗ ರುಬ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಆಗಿದೆ. ನೈಸಾಗಿ ರುಬ್ಕೊಳ್ಳೋಣ ಇದನ್ನು. ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋ ತೆಂಗಿನಕಾಯಿ ಹಾಕೊತಾ ಇದ್ದೀನಿ ಸ್ವಲ್ಪ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕೊಂಡಿದ್ದೆ. ಇದು ಇವಾಗ ನೈಸಾಗಿ ರುಬ್ಕೊಂಡಿರೋದಾಗಿದೆ. ಇವಾಗ ಇದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಂತ ನೋಡಿ ನೀರು ಹಾಕೊಳ್ಳೋಣ. ಇದು ಇವಾಗ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಈರುಳ್ಳಿ ಹಾಕೋದ್ರಿಂದ ನೀರು ದೋಸೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಹಾಕೊತಾ ಇದ್ದೀನಿ. ಇದು ಇವಾಗ ದೋಸೆ ಹಿಟ್ಟು ಕಂಪ್ಲೀಟ್ ರೆಡಿ ಆಗಿದೆ. ದೋಸೆ ಹೆಂಗೆ ಹುಯ್ಯೋದಂತ ನೋಡ್ಕೊಳ್ಳೋಣ. ತವಾ ಬಿಸಿ ಆಗಿದೆ, ತವಾಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಈ ಥರ ಹುಯ್ಬೇಕು. ಮುಚ್ಚಬೇಕಾಯ್ತಾ ಫ್ರೆಂಡ್ಸ್, ಯಾವುದಾದ್ರೂ ಒಂದು ಪ್ಲೇಟನ್ನ ನೀವು ಮುಚ್ಚಬೇಕಾಗುತ್ತೆ. ಇದಾಗಿದೆ ಇವಾಗ ಈ ಥರ ಬಂದಿದೆ ನೋಡಿ. ಫ್ರೆಂಡ್ಸ್, ನಾನು ನಿಮ್ಗೆ ಮುಚ್ಚಬೇಕಂತ ಏನಕ್ಕೆ ಹೇಳಿದೆ ಅಂದರೆ, ಮುಚ್ಚಿಲ್ಲ ಅಂದರೆ ವೈಟ್ ವೈಟ್ ಮೇಲ್ಗಡೆ ಹಾಗೆ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಇದಾಗಿದೆ.
ಫೈನಲಿ ನೀರು ದೋಸೆ ರೆಡಿಯಾಗಿದೆ ಕಾಯಿ ಚಟ್ನಿ ಜೊತೆಗೆ. ಫ್ರೆಂಡ್ಸ್, ನಾನು ಚಟ್ನಿ ರೆಸಿಪಿನ ಇದ್ರಲ್ಲಿ ಶೇರ್ ಮಾಡಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿ. ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.